ನಮಸ್ಕಾರ, ನಾವು ಬದಾಮಿ ತಾಲೂಕು ಹಂಗರಗಿ ಗ್ರಾಮದವರು. ಈಗ ಒಂದೆರಡು ಮಾತು ಮಾತಾಡ್ಬೇಕಂತ ಮಾಡಿದ್ದೇನೆ. ಏನಂತಂದ್ರೆ, ನಮ್ಮ ಸವದತ್ತಿ ತಾಲೂಕು ಯಲ್ಲಮ್ಮನ ಬಗ್ಗೆ ಅಪಾರವಾದ ಒಂದು ನಂಬಿಕೆ ಎಲ್ಲರಲ್ಲಿ ಜನರಲ್ಲಿ ಇರ್ತದೆ. ಜಾತಿ ಭೇದ ಯಾವುದೂ ಇಲ್ಲ. ಅಂಥದ್ರೊಳಗೆ ಈಗ ನಮ್ಮ ಕಾಜಿ ಸಾಹೇಬರು ಒಂದು ನಮ್ಮ ರಾಜ್ಯದ ಮಟ್ಟದೊಳಗೆ ಒಂದು ಹೋರಾಟ ಮಾಡಿ ಯಲ್ಲಮ್ಮನ ದೇವಿಗೆ ಜನರಿಗೆ ಅನುಕೂಲ ಆಗಲಿ, ಬಸ್ಸು ಕಾರು ಮಾಡಲಿಕ್ಕೆ ಅವ್ರಿಗೆ ಆಗಂಗಿಲ್ಲ, ಬಡಬಗ್ಗರು ಎಲ್ಲರೂ ಬರಬೇಕಂತ ತಿಳ್ಕೊಂಡು ಆ ಯಲ್ಲಮ್ಮನ ಆಶೀರ್ವಾದ ತೊಗೊಳಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು ಭಕ್ತರಿಗೆ ಯಾವುದೂ ಗಾಡಿ ಹೋಗಲಿಕ್ಕೆ ಆಸ್ಪದ ಇಲ್ಲ. ಅದಕ್ಕೆ ರೈಲ್ವೆ ಆತಂದ್ರೆ ಬಡ ಜನರಿಗೆ, ಶ್ರೀಮಂತರಿಗೆ, ಎಲ್ಲ ಧರ್ಮದವ್ರಿಗೂ, ಎಲ್ಲ ಜಾತಿಯವರಿಗೂ, ಎಲ್ಲರಿಗೂ ಅನುಕೂಲ ಆಗತ್ತೆ. ಅದಕ್ಕೆ ಈ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಕುತುಬುದ್ದೀನ್ ಖಾಜಿ ಸಾಹೇಬರು ಅವರು ಯಾವಾಗೋ MLA MP ಆಗ್ಬೇಕು ಅನ್ನೋ ಆಸೆ ಯಾವಾಗೂ ಇಲ್ಲ. ಆದರೆ ದೇಶದ ಬಗ್ಗೆ ಹೋರಾಟ ಮಾಡಬೇಕು, ದೇಶದ ನಾಯಕರಾಗಬೇಕು, ಜಾತಿ ಭೇದ ಮಾಡಬಾರ್ದು. ನಾ ಹಿಂದೂ ಮುಸಲ್ಮಾನ್ ಇದ್ದರೂ ಕೂಡ ಎಲ್ಲ ನಮ್ಮ ಮನೆದೇವರು ಎಲ್ಲಮ್ಮ ದೇವಿ ಎಲ್ಲರಿಗೂ ಒಪ್ಪ್ಯಾಳ, ಎಲ್ಲರಿಗೂ ಅಚ್ಚುಮೆಚ್ಚಿನ ಒಂದು ರೀತಿಯಿಂದ ನೋಡ್ಕೊಂತಾಳಾಕಿ. ಯಾವುದೂ ಸಮಾಜ ಇಲ್ಲ, ಭೇದ ಇಲ್ಲ, ಭಾವ ಇಲ್ಲ. ಎಲ್ಲ MLA MP ಕೂಡ ಕೂಡ ಅಡ್ಡಾಡ್ರ ಅವರು. ಯಾರು? ಕುತುಬುದ್ದೀನ್ ಕಾಜಿ ಸಾಹೇಬ್ರಂದ್ರೆ. ಇನ್ನು ಇಂಥ ಸಮಾಜದೊಳಗೆ ಕುತುಬುದ್ದೀನ್ ಕಾಜಿ ಸಾಹೇಬರು ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗೆ ಯಾರೂ ಇಂಥವ್ರು ಹುಟ್ಟಂಗಿಲ್ಲ ಇನ್ನು. ಆದ್ರೆ ಅದು ಎಲ್ಲೇ ಸ್ವಂತ ಊರಂತ ಒಂದು ಸಣ್ಣ ಕಾಜಿ ಬೂದಾಳ ಅಂತ ತಿಳ್ಕೊಂಡ ಬದಾಮಿ ತಾಲೂಕಿನ ಗುಳೇಗುಡ್ಡ ತಾಲೂಕು ಆಗೈತಿ ಈಗ. ಆ ತಾಲೂಕಿನೊಳಗೆ ಜನಿಸ್ಯಾರ ಅವರು. ಎಲ್ಲ ತರಗತಿ ಬಡವರು ಬಗ್ಗರು, ಅವು ಶ್ರೀಮಂತರು ಅದಾರ, ಬಡವ್ರ ಬಗ್ಗೆ ಅನುಕಂಪನು ತೋರಿಸ್ತಾರ. ಎಸ್ ಬಂಗಾರಪ್ಪ ಸಾಹೇಬ್ರು ಕೂಡ ಅಡ್ಡಾಡ್ಯಾರ. ಎಲ್ಲ ನಮ್ಮ ಕರ್ನಾಟಕದ ಎಷ್ಟು ಮಂದಿ ಉತ್ತರ ಕರ್ನಾಟಕದಾಗ ಮಿನಿಸ್ಟರ್ ಅದಾರ, ಎಲ್ಲರೂ ಅವ್ರಿಗೆ ಸಂಪರ್ಕ ಐತಿ. ಅವ್ರು ಏನಪ್ಪ ಅಂತಂದ್ರೆ ಯಾವುದೇ ರೀತಿಯಿಂದ ನಾವು ಎಲ್ಲ ನೋಡಿದ್ರಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಯಲ್ಲಮ್ಮನ ಗುಡ್ಡ, ಸೌದತ್ತಿ ಯಲ್ಲಮ್ಮನ ಗುಡ್ಡ ಎಲ್ಲರಿಗೂ ಭಯಪಟ್ಟಾಗೈತಿ. ಅದಕ್ಕೆ ಇದನ್ನು ಜನರಿಗೆ ಹೋರಾಟ ನಾವು ಮಾಡಿದ್ವಿ ಅಂದ್ರೆ ಎಲ್ಲರಿಗೂ ಹೋಗಕ್ಕೆ ಅವಕಾಶ ಆಕತಿ. ಬರೀ ಎಲ್ಲರೂ MLA MPಗಳು ತಮ್ಮ ಕೆಲಸ ಮಾಡ್ತಾರ, ಅದನ್ನು ಮಾಡ್ತಾರ, ಇದನ್ನು ಮಾಡ್ತಾರ, ಬ್ಯಾಡ ಅನ್ನಂಗಿಲ್ಲ, ಮಾಡಲಿ. ಅದು ಇದನ್ನೊಂದು ಯಾಕೆ ಮಾಡಂಗಿಲ್ಲ ಅಂತ ತಿಳ್ಕೊಂಡು ಅವರು ಹೋರಾಟ ನನ್ನ ಪ್ರಾಣ ಹೋಗಲಿ ಅಂತ ತಿಳ್ಕೊಂಡ್ಕಟ್ಟು ಇವತ್ತಿನ ಮಿತಿಗೆ ನಾ ಯಾವ ಸಮಾಜ ಹಿಡಿದು ಬಿಡ್ದಿಲ್ಲ, ಯಾವ್ದು ಯಾವಾಗಿಯೂ ಮಾಡಿಲ್ಲ ನಾನು. ಇವತ್ತಿಗೂ ಕೂಡ ಸಿದ್ದು ನಾಮಗೌಡರು ಬಂತು, ಚಿಮ್ಮಕಟ್ಟ ಸಾಹೇಬರು ಬಂತು, ನಂಜಯ್ಯ ಸ್ವಾಮಿಗಳು ಬಂತು, ಇಡೀ ನಮ್ಮ ಕರ್ನಾಟಕದ ಎಸ್ ಬಂಗಾರಪ್ಪನವ್ರ ಶಿಷ್ಯರು ಅವರು ಒಂದನೇದು. ಎರಡನೇದು ಏನಪ್ಪ, ಅವ್ರು ಯಾರೂ ಈಗ ಎಸ್ ಬಂಗಾರಪ್ಪ ಸಾಹೇಬರು ಇಲ್ಲ ಅಂತಂದ್ರೂ ಅವರಷ್ಟು ಪವರ್ ಇವ್ರು ಇಟ್ಕೊಂಡ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯೊಳಗೆ. ಅದಕ್ಕೆ ನಾವು ಅವ್ರು ಯಾವ ರೀತಿಯಾಗಿ ಎಲ್ಲಿ ಹೊಕ್ಕಾರ ಅಲ್ಲಿ ನಮ್ಮ ಸಂತೋಷದಿಂದ ದವಸ ಧಾನ್ಯಗಳನ್ನ ಕೊಟ್ಟು ಎಲ್ಲ ಏನು ಬೇಕಲ್ಲ ಧನ, ಎಲ್ಲ ಧನ ಸಂಪತ್ತು ಎಲ್ಲ ನಾವು ಕೈಲಿ ಖರ್ಚು ಮಾಡಿ ಅವರಿಗೆ ನಾವು ಹೋಪ್ ಮಾಡ್ತೀವಿ ಅಂತ ತಿಳ್ಕೊಂಡ್ ಕಾಟ ಇದನ್ನು ಅಗದಿ ಹೃತ್ಪೂರ್ವಕ ಧನ್ಯವಾದಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಜನರಿಗೆ ತಿಳಿಸ್ತೀವಿ. ಇದನ್ನು ಕರ್ನಾಟಕದ ಜನರು ಎಲ್ಲರೂ ಎಚ್ಚರ ಆಗ್ಬೇಕು. ಯಾಕಂತಂದ್ರೆ ಕುತುಬುದ್ದೀನ್ ಸಾಹೇಬರು ಒಂದು MP ಆಗಿಲ್ಲ, MLA ಆಗಿಲ್ಲ, ನಾ ಏನು ರಾಜ ಆಗಿಲ್ಲ ಅಂತ ಅವರು ಏನೂ ಹೇಳ್ಕೊಳಂಗಿಲ್ಲ. ಎಷ್ಟು ಮಂದಿ ಅಂತಲ್ಲಿ ವಿದ್ಯೆ ಐತಿ ನಮ್ಮ ರಾಜ್ಯದೊಳಗೆ, ರಾಜರು ಯಾರದಾರ, ಮಂತ್ರಿಗಳು ಯಾರು, ಅವರಷ್ಟು ವಿದ್ಯೆ ಅವ್ರಂತ ತುಂಬ್ಕೊಂಡ್ಬಿಟ್ಟೈತಿ. ಆದ್ರೆ ಅವ್ರನ್ನ ಒಬ್ಬರು ಯಾರು ಮುಟ್ಟಕ್ಕಾಗಂಗಿಲ್ಲ ಅಂತ ಒಂದು ಶಪಥ ಮಾಡ್ಯಾರ ಅವ್ರು. ನಾವೆಲ್ಲ ಹಿಂದದ್ವಿ. ಜನದಟ್ಟಣೆ ಇರುವ ಹೊತ್ನ್ಯಾಗ ಯಾರು ಇಲ್ಲ. ರಾಜ್ಕುಮಾರ್ ಒಂದು ಹಾಡು ಹಾಡೋಣ, ಜನರ ಹಿಂದೆ ನಾ ಮನ ಹಿಂದೆ ಅಂತ ಹೇಳೋಣ. ಅದಕ್ಕೆ ಯಾವ ರೀತಿ ರಾಜ್ಕುಮಾರ್ ಜನದಟ್ಟಣೆ ಗಳಿಸ್ಯಾರ, ಹಂಗೆ ನಮ್ಮ ಬದಾಮಿ ತಾಲೂಕಿನೊಳಗೆ, ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ 8 ತಾಲೂಕಿನೊಳಗೆ ರೆಕಾರ್ಡ್ ಐತಿ ಇವ್ರದ್ದು. ಒಂದೇ ತರಗತಿ ಒಳಗಲ್ಲ, ರಾಜಕೀಯ ತಗೋರಿ, ದೇವರಿಗೆ ದಾನ ಮಾಡೋದು ತಗೋರಿ, ಒಂದು ಲಗ್ನಕ್ಕೆ ಏನಾರ ಕೊಡೋದಾಗಲಿ, ಯಾವುದೂ ಹಿಂದೇಟ್ ಹಾಕೋದಿಲ್ಲ. MLAಗಳು ಇಷ್ಟೆಲ್ಲ ಇದ್ದೂ ಕೂಡ ಹಿಂದೇಟ್ ಹಾಕ್ತಾರೆ, ನಾಳೆಗೆ ಬಾ ಇವತ್ತು ಬಾ ಅಂತ. ಇವ್ರು ಹಂಗಲ್ಲ, ಅವ್ರ ತಂದೆ ತಾಯಿ ಮಾಡಿದಂಥ ಆಸ್ತಿ ಒಳಗೆ ಇದೇನಪ್ಪ ಇದೊಂದು ಸಲ ಭೂಲೋಕದಾಗ ಬಂದು ಹೊಳೆ ಪುನರಪ ಜನ್ಮಿಲ್ಲ, ಎಲ್ಲ ದೇವರಿಗೂ ನನ್ನ ಕೈಲಿ ಸಾಧ್ಯ ಅಷ್ಟು ಕೊಡ್ತೀನಿ ಅಂತ ತಿಳ್ಕೊಂಡು ನಮ್ಮ ಸಾಹೇಬರು ಎಲ್ಲ ಥರದಿಂದ ಅನುಕೂಲ ಮಾಡ್ಯಾರ. ಅದಕ್ಕೆ ನೀವು ಜನರು, ನಮ್ಮ ಕರ್ನಾಟಕ ರಾಜ್ಯದ ಜನರು ನವಲಗುಂದ, ನರಗುಂದ, ಗದಗ ಜಿಲ್ಲಾದಲ್ಲಿ ಸಾಕಷ್ಟು ಎಲ್ಲಮ್ಮನ ಪವಾಡಗಳನ್ನು ಅಲ್ಲಿ ಅದಾವು, ಹೆಚ್ಚು ಎಲ್ಲ ಕಡೆ ಐತಿ, ಇಲ್ಲೇ ಐತಿ. ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಡೋದು ಅಷ್ಟೇ ಅಲ್ರಿ, ಎಲ್ಲಿ ಬೇಕಲ್ಲಿ ಗಂಟು ಕಟ್ಕೊಂಡು ದುಡ್ಡು ಕಟ್ಕೊಂಡು ಕಾಟ ಅವ್ರ ಹಿಂಬಲ ಅಡ್ಡಾಡುವಂಥ ಶಕ್ತಿ ನಮಗೂ ಕೊಟ್ಟಂತ ದೇವರು. ಅದಕ್ಕೆ ಜನರು ಎಚ್ಚರ ರೀ. ರೈಲ್ವೆ ಆತಂತಂದ್ರೆ ಬಡಬಗ್ಗರು ಹೊಕ್ಕರ, ಕುಂಟ್ರು ಹೊಕ್ಕರ, ಕುಡ್ರು ಹೊಕ್ಕರ, ಎಲ್ಲರೂ ಹೊಕ್ಕರ. ಭಾಳ ಶ್ರೀಮಂತ ಏನು ಮಾಡಪ್ಪ ಅವ್ರ ಸಾಹೇಬ್ರಲ್ಲಿ ಏನೈತಿ ವಿನಂತಿ ಅಂದ್ರೆ, ಬಡಬಗ್ಗರು ಹೋಗೋದು ಭಾಳ ಕಠಿಣ ಐತಿ, ಶ್ರೀಮಂತರ ಹೈಪಾಯಿ ಹೋಗ್ತಾರ, ಇವ್ರನ್ನ ಯಾಕೆ ನಾವು ಬಿಟ್ಟು ಹೋಗ್ಬೇಕು? ನಿಜವಾದ ಭಕ್ತರು ಎಲ್ಲಾರ ಅಂತಂದ್ರೆ ಬಡವ್ರು ಅಂತಲೇ ಐತಿ ದೇವರು. ಅದಕ್ಕೆ ಅವರು ಬರಲಿ, ಇವರು ಬರಲಿ, ಅವರು ಶ್ರೀಮಂತರಾಗಲಿ, ಎಲ್ಲ ಮಗ ಅವ್ರ ಸಾಹೇಬ್ರ ಜನರ ಪರವಾಗಿ ಬೇಡ್ಕೊಂಡು ಸಾಹೇಬರಿಗೆ ಆಯುಷ್ಯ ಅವರಿಗೆ ಕೊಟ್ಟು ಎಲ್ಲ ನಾವೀಗ ಮಾಡ್ಬೇಕಾದ್ರೆ ಸನ್ಮಾನ ಮಾಡಿ ಬಾಗಲಕೋಟೆ ಜಿಲ್ಲೆಯೊಳಗೆ ಬಂದವ್ರಿಗೆ ಎಲ್ಲರ ನಾವು ಹಾಗೆ TV ಮುಖಾಂತರ ಕರೆಸಿ, TV9 ಕರೆಸಿ, ಹಂಗೆ ನಾವು ಪಬ್ಲಿಕ್ ಮಾಡಿಲ್ಲ, ಇದರ ಮುಖಾಂತರ ನಾವು ಪಬ್ಲಿಕ್ ಮಾಡಿ ಅವ್ರ ಜನರದಟ್ಟು ಎಲ್ಲರದಾಗ ಐತೆ ಅವ್ರ ಕಡೆ. ಅದಕ್ಕೆ ದಯವಿಟ್ಟು ಎಲ್ಲರೂ ನಮ್ಮ ಗ್ರಾಮದ ಜನರಾತು, ನಮ್ಮ ಜಿಲ್ಲೆ ಜನರಾತು, ತಾಲೂಕಿನ ಜನರು, ರಾಜ್ಯದವರು ಎಲ್ಲರೂ ಕೂಡಿಕೊಂಡು ನಮ್ಮ ಖಾತ್ರಿ ನಮ್ಮ ಈ ಕುತುಬುದ್ದೀನ್ ಕಾಜಿ ಸಾಹೇಬರಿಗೆ ಹೆಚ್ಚು ಬೆಂಬಲ ಕೊಟ್ಟು ನಾವು ಯಾವುದೇ ರೀತಿಯಿಂದ ಅವ್ರ ಹೆಂಗೆ ಪ್ರಾಣ ಕೊಡ್ತಾರೆ ಅಂತಾರೆ ಅವ್ರು, ನಾವು ಅವ್ರ ಪರವಾಗಿ ನಮ್ಮ ಪ್ರಾಣನ ಕೊಡ್ತೀವಿ ಅಂತ ತಿಳ್ಕೊಂಡ್ಕಟ್ಟ ನಾವು ಕೈ ಎತ್ತಿ ಹೇಳ್ತೀವಿ. ಇದಕ್ಕಿಂತ ಹೆಚ್ಚಿಂದ ಯಾವುದೂ ಹೇಳಂಗಿಲ್ಲ. ಅದಕ್ಕೆ ಜನರನ್ನು ಎಚ್ಚರ ಆಗ್ಬೇಕು, MLA MPಗಳಿಗೆ ಪಾಠ ಕಲಿಸಬೇಕು, ಇದ್ರ ಜನರಿಗೆ ಒಳ್ಳೇದಾಗಲಿ ಅಂತ ಅನ್ನುವಂಥದ್ದು. ಅದಕ್ಕೆ ನಮಸ್ಕಾರ,
ಧನ್ಯವಾದಗಳು ನಿಮ್ಗೆ.
ಸಮಾಜ ಹಿಡ್ಕೊಂಡು ಬಡಾಡಂಗಿಲ್ಲ ಅವರು. ಎಲ್ಲ ಸಮಾಜದ ಬಗ್ಗೆನೂ ವಿಚಾರ ಮಾಡ್ತಾರೆ. ನಮಗೆ ಅದಕ್ಕೆ ಕೊಡಿ, ಇದನ್ನು ಕೊಡ್ಬೇಕು, ವಿಜೇತನ ಕೊಡ್ಬೇಕು, ಅದನ್ನು ಕೊಡ್ಬೇಕು ಅಂತ ಅನ್ನೋರಲ್ಲ. ಆದ್ರೆ ಸರ್ಕಾರ ಇದನ್ನು ಯಾಕೆ ಇವರಿಗೆ ಲೇಟ್ ಮಾಡ್ತಾರೆ ಅಂತ ತಿಳ್ಕೊಂಡು ಸರ್ಕಾರಕ್ಕೆ ನಾವು ಇದನ್ನು ಒತ್ತಾಯಪೂರ್ವಕವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಹೇಳ್ತೀವಿ. ಮತ್ತು ಅವರಿಗೆ ಕೊಟ್ಟರೆ, ಪ್ರಶಸ್ತಿ ಕೊಟ್ರಂತಂದ್ರೆ ಎಲ್ಲ ಜನರ ಕೂಗು ಒಂದೇ ಐತಿ. ನಮ್ಮ ಇಡೀ ಬಾಗಲಕೋಟೆ ಜಿಲ್ಲೆಯೊಳಗೆ ಅಷ್ಟಲ್ಲ, ಇಡೀ ನಮ್ಮ ರಾಜ್ಯ ತುಂಬ, ಇಡೀ ನಮ್ಮ ಜಗತ್ತಿನ ತುಂಬ ಅವ್ರ ಹೋರಾಟ ಪ್ರತಿಯೊಂದು ಎಲ್ಲರಿಗೂ ಗೊತ್ತದಾರ ಅವರು. ಅದಕ್ಕೆ ಯಾಕೆ ಮಾಡಬಾರ್ದು ನೀವು ಅಂತ ತಿಳ್ಕೊಂಡು ನಮ್ಮದು ಒಂದು ಪ್ರಶ್ನೆ ಇದು ಇಷ್ಟ, ಮತ್ತೇನಿಲ್ಲ. ನೀವು ಕೊಡಬೇಕೆಂದು ತಮ್ಮಲ್ಲಿ ಒತ್ತಾಯಪೂರ್ವಕವಾಗಿ ನಾವು ಕೇಳ್ಕೊಳ್ತೇವೆ. ಅದಕ್ಕೆ ಇದನ್ನ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು ಗಮನಕ್ಕೆ ತಗೊಂಡು ನಮ್ಮ ಈ ಬಾಗಲಕೋಟೆ ಜಿಲ್ಲೆಯೊಳಗೆ ಕುತುಬುದ್ದೀನ್ ಕಾಜಿ ಸಾಹೇಬರಿಗೆ ಯಾವುದೇ ಪರಿಸ್ಥಿತಿ ಒಳಗೆ ಲೇಟ್ ಮಾಡಲಾರ್ದನ್ನ ಪ್ರಶಸ್ತಿ ಕೊಡಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಪುನಃ ಹೇಳ್ತೀನಿ. ಮತ್ತು ಅವರಿಗೆ ಕುತುಬ್ ಸಾಹೇಬ್ ಖಾಜಿ ಸಾಹೇಬರಿಗೆ ಕೊಟ್ರಂದ್ರೆ ಇಡೀ ನಮ್ಮ ಕುರುಬ ಸಮಾಜದವರಿಗೆ ಕೊಟ್ಟಂಗೆ ಅಂತ ತಿಳ್ಕೊಂಡು ನಾವು ಇದನ್ನು ಕೈ ಎತ್ತಿ ಹೇಳ್ಬೋದು. ಅವ್ರಿಗೆಲ್ಲ ಸಮಾಜ ಕೂಡ ಒಡನಾಟ ಐತಿ. ಅದಕ್ಕೆ ಏನೇ ಇದ್ರೂ ನೀವು ಒಂದು ವೇಳೆ ಕೊಡದೇ ಇದ್ರಂತಂದ್ರೆ ಕುತುಬುದ್ದೀನ್ ಖಾಜಿ ಸಾಹೇಬರಿಗೆ ನಾವು ಕೂಡ ಅವರಿಗೆ ನಾವ ಜನರ ಗುಂಪು ಕೂಡ್ಕೊಂಡು ನಾವು ಒಂದು ರಾಜ್ಯ ಪ್ರಶಸ್ತಿ ಕೊಡ್ಬೇಕಂತ ಮಾಡಿವಿ. ಅದಕ್ಕಿಂತ ಪೂರ್ವದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕೊಟ್ರೆ ಇದು ಒಳ್ಳೆಯದಾಗತ್ತೆ ಅಂತ ತಿಳ್ಕೊಂಡು ತಮ್ಮಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಾವು ನಿಮಗೆ ವಂದನೆಯನ್ನು ಸಲ್ಲಿಸುತ್ತೇವೆ.
ನಮಸ್ಕಾರ. ಈ ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತರ ಯಾರಂತ ಕೇಳಿದ್ರೆ ನಮ್ಮ ಕುತುಬುದ್ದೀನ್ ಕಾಜಿ ಅವರಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂತ ಕೇಳಿದ್ರೆ ಈ ಬಾಗಲಕೋಟೆಗೆ ಒಬ್ಬ ಭಗವಂತಂತೂ ಹೋರಾಟ ಸಮಿತಿಯ ಭಗವಂತ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂತಂದ್ರೆ ಈ ರೈಲ್ವೆ ಹೋರಾಟ ಸಮಿತಿ ಎಲ್ಲರಿಗೆ ಮನದಾಗ ಹುಚ್ಚಿಡ್ದದ್ದ ಕಾಜಿ ಸಾಹೇಬ್ರಿಂದ. ಅಂಥವ್ರಿಗೆ ರಾಜ್ಯ ಪ್ರಶಸ್ತಿ ಕೊಡೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂತ ಕೇಳ್ರಿ, ಇಡೀ ರಾಜ್ಯನೇ ಹೇಳಕತೈತಿ ಕುತುಬುದ್ದೀನ್ ಕಾಜಿ ಅವರು ರಾಜ್ಯ ಪ್ರಶಸ್ತಿಗೆ ಅರ್ಹರು ಅಂತ ಹೇಳ್ತಾರೆ. ಒಬ್ಬರಲ್ಲ ಇಬ್ಬರಲ್ಲ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಾಗಲಕೋಟೆಗೆ ಕುತುಬುದ್ದೀನ್ ಕಾಜಿ ಸಾಹೇಬರಿಗೆ ರಾಜ್ಯ ಪ್ರಶಸ್ತಿ ಕೊಟ್ಟು ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳುತ್ತೇವೆ. ಮತ್ತು ರೈಲ್ವೆ ಹೋರಾಟ.
ನಮಸ್ಕಾರ. ನಾ ಕುತುಬುದ್ದೀನ್ ಕಾಜಿ, ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ. ಇಂದು ಲೋಕಾಪುರದಿಂದ ಧಾರವಾಡ ರೈಲು ಮಾರ್ಗಕ್ಕೆ ಕಳೆದ ವರ್ಷ ರಾಮದುರ್ಗ ರೈಲ್ವೆ ಹೋರಾಟ ಸಮಿತಿಯ ನೇತೃತ್ವದಲ್ಲಿ, ಅದರಂತೆ ಸೌದತ್ತಿ ನಗರ ರೈಲ್ವೆ ಕ್ರಿಯಾ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಎರಡು ಗಟ್ಟಿಯಾದಂಥ ಹೋರಾಟಗಳನ್ನು ನಡೆದಿತ್ತು. ಆ ಹೋರಾಟದ ಒಂದು ಪ್ರತಿಫಲವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳ ಗಮನ ಸೆಳೆಯಲಾಗಿತ್ತು. ಅದರಂತೆ 2019ರ ಇಸ್ವಿಯಲ್ಲಿ ಲೋಕಾಪುರದಿಂದ ಧಾರವಾಡ 132 ಕಿಲೋಮೀಟರ್ಗೆ 1620 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆ ಲಾಭದಾಯಕ ಅಲ್ಲ ಅನ್ನುವಂಥ ಒಂದು ನೆಪವಡ್ಡಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಸ್ಥಗಿತಗೊಳಿಸಿತ್ತು. ಆದರೆ ಕಳೆದ ವರ್ಷ ಆದಂತ ಒಂದು ಏನು ಉಗ್ರವಾದಂತ ಹೋರಾಟ, ಸರ್ಕಾರಗಳಿಗೆ ಬಿಸಿ ಮತ್ತು ಎಚ್ಚರಿಕೆಗೊಳಿಸುವ ಹೋರಾಟದ ಒಂದು ಪ್ರತಿಫಲವಾಗಿ ಮತ್ತು ನಮ್ಮ ಭಾಗದ ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಕೂಡ ಬಹಳ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಂದ್ರ ರೈಲ್ವೆ ಮಂತ್ರಿ ಮತ್ತು ಕೇಂದ್ರ ರೈಲ್ವೆ ಇಲಾಖೆಯ ಮೇಲೆ ಪ್ರಭಾವವನ್ನು ಬೀರಿ ಈ ಯೋಜನೆ ಅನುಷ್ಠಾನಗೊಳಿಸಲಿಕ್ಕೆ ಯಾವುದೇ ರೀತಿಯ ತೊಂದರೆಗಳ ಇಲ್ಲ ಅನ್ನುವಂತ ಒಂದು ಸಮೀಕ್ಷಾ ವರದಿಯನ್ನ ಕೇಂದ್ರಕ್ಕೆ ಈಗ ಇವತ್ತ ಲಭ್ಯವಾದಂತ ಮಾಹಿತಿಯ ಪ್ರಕಾರ ಇವತ್ತ ನಮಗೆ ಒಂದು ಲೆಟರ್ ಆದ ಸಿಕ್ಕೈತಿ. ಅಂದ್ರೆ ಆ ಲೆಟರ್ ಏನಪ್ಪಾ ಅಂದ್ರೆ, ಸರ್ಕಾರಕ್ಕೆ ಅಗತ್ಯ ಇರುವ 8.6 ಅಂದ್ರೆ ಅಷ್ಟು ಒಂದು 100ಕ್ಕೆ ಆ 8 ರೂಪಾಯಿ 60 ಪೈಸಾ ಲಾಭ ಆಗ್ಬೇಕು. ಆದ್ರೆ ಒಂದು ಲಾಭದಕ್ಕಿಂತ ಹೆಚ್ಚು ಅಂದ್ರೆ 8.7, 8.7 ಇದಕ್ಕೆ ಲಾಭ ಇದೆ, ಇದು ಅನುಷ್ಠಾನಗೊಳಿಸಲಿಕ್ಕೆ ಅಡ್ಡಿ ಇಲ್ಲ ಅನ್ನುವಂತ ಒಂದು ವರದಿಯನ್ನ ಕೇಂದ್ರ ರೈಲ್ವೆ ಇಲಾಖೆ, ಹುಬ್ಬಳ್ಳಿ ನೈಋತ್ಯ ರೈಲ್ವೆ ಇಲಾಖೆ, ಸೌತ್ ವೆಸ್ಟರ್ನ್ ರೈಲ್ವೆ ಕಡೆಯಿಂದ ಕೇಂದ್ರ ರೈಲ್ವೆ ಇಲಾಖೆಗೆ ಅಂದ್ರೆ ದಿಲ್ಲಿ ರೈಲ್ವೆ ಬೋರ್ಡಿಗೆ ಈಗಾಗಲೇ ಈ ಯೋಜನೆ ಅನುಷ್ಠಾನಗೊಳಿಸಾಕ ಯಾವುದೇ ತೊಂದರೆ ಇಲ್ಲ ಅನ್ನುವಂತ ಒಂದು ವರದಿಯನ್ನ ಹುಬ್ಬಳ್ಳಿಯಿಂದ ದೆಹಲಿ ನಗರಕ್ಕೆ ಹೋಗಿದೆ. ನಾವು ಇನ್ನೂ ಬಹಳ ಖುಷಿ ಪಡುವ ಅವಶ್ಯಕತೆ ಇಲ್ಲ. ಮಾನ್ಯ ಜಗದೀಶ್ ಶೆಟ್ಟರ್ ಅವರು, ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮತ್ತು ನಮ್ಮ ಭಾಗದ ಎಲ್ಲ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಎಲ್ಲರೂ ಒಂದು ಇಚ್ಛಾಶಕ್ತಿ ತೋರಿದ ಪ್ರತಿಫಲವಾಗಿ ಇವತ್ತು ಒಂದು ಒಳ್ಳೆಯ ಸಮೀಕ್ಷಾ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ನಾನು ಪಕ್ಷ ಭೇದ ಮರೆತು ಶಾಸಕರುಗಳು, ಇವತ್ತು ಕಾಂಗ್ರೆಸ್ ಶಾಸಕರಿರ್ಬೋದು, ಇವತ್ತು JDS ಶಾಸಕರು ಇರ್ಬೋದು, BJP ಶಾಸಕರು ಇರ್ಬೋದು, ಎಲ್ಲರೂ ಸೇರಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರ ಕೈ ಬಲಪಡಿಸಬೇಕು, ಅವ್ರಿಗೆ ಸಾಥ್ ಕೊಡಬೇಕು. ಈ ಎಲ್ಲಮ್ಮನ ಭಕ್ತರಿಗೆ ಏನೋ ಒಂದು ರೈಲ್ವೆ ಸೌಲಭ್ಯ ಬೇಕಂತ ಹೇಳಿ ಕಳೆದ 2-3 ದಶಕಗಳಿಂದ ನಿರಂತರ ಆ ಭಾಗದ ಜನ ಹೋರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲಮ್ಮನ ಭಕ್ತರು ರೈಲ್ವೆದಾಗ ಅಡ್ಡಾಡ್ಬೇಕು, ರೈಲ್ವೆದಾಗ ಬರ್ಬೇಕಂತ ಹೇಳಿ ಏನು ಒಂದು ನಿರೀಕ್ಷೆಯನ್ನ ಇಟ್ಟಾರ. ಆ ನಿರೀಕ್ಷೆ ಒಂದು ಸಫಲ ಆಗ್ಬೇಕಂದ್ರೆ, ಅದನ್ನ ಖರೆ ಆಗ್ಬೇಕಂದ್ರೆ ನಾವು ಪಕ್ಷ ಭೇದ ಮರೆತು ಮಾನ್ಯ ಜಗದೀಶ್ ಶೆಟ್ಟರು, ಮಾನ್ಯ ರೈಲ್ವೆ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರ ಹೆಗಲಿಗೆ ಹೆಗಲ ಕೊಟ್ಟು ಕೇಂದ್ರದ ಮೇಲೆ ಒತ್ತಡ ತಂದು ಮುಂಬರುವ ಬಜೆಟ್ನೊಳಗ ಈ ಯೋಜನೆ ಅನುಷ್ಠಾನಗೊಳಿಸಾಕ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನುವಂತ ಒಂದು ರಿಪೋರ್ಟವನ್ನ ಈಗಾಗಲೇ ಹುಬ್ಬಳ್ಳಿ ನೈಋತ್ಯ ರೈಲ್ವೆಲಿಂದ ದಿಲ್ಲಿ ಬೋರ್ಡಿಗೆ ಹೋಗಿದೆ. ನಾನು ಈ ಮಾತು ಕಳೆದ ಎಲ್ಲಾ ಹೋರಾಟಗಳಲ್ಲಿ ಹೇಳಿನಿ. ಯೋಜನೆ ಅನುಷ್ಠಾನಗೊಳಿಸಾಕ ಇವತ್ತ ಕಮರ್ಷಿಯಲ್ ಸರ್ವೆ ಇರ್ಬೋದು, ಇವತ್ತು ಟ್ರಾಫಿಕ್ ಸರ್ವೆ ಇರ್ಬೋದು, ಇವತ್ತ ಇಂಜಿನಿಯರಿಂಗ್ ಸರ್ವೆ ಇರ್ಬೋದು, ಯಾವುದೇ ಸರ್ವೆಗಳಲ್ಲಿ ಈ ಯೋಜನೆಗೆ ಹಿನ್ನಡೆ ಇಲ್ಲ, ಮುನ್ನಡೆನೇ ಅದ. ಅದು ಸರಿಯಾಗಿ ಸಮೀಕ್ಷೆ ಆಗ್ಬೇಕಾಗಿತ್ತು, ಅದನ್ನು ಮಾಡಿದ್ದಿಲ್ಲ. ಈಗ ಹೋರಾಟದ ಒಂದು ಬಿಸಿಯನ್ನ ತಟ್ಟು ಈ ಒಂದು ಯೋಜನೆ ಫಿಟ್ ಐತಿ ಅಂದ್ರೆ ಈ ಯೋಜನೆ ಅನುಷ್ಠಾನಗೊಳಿಸಾಕ ಸಾಧ್ಯತೆ ಐತಿ ಅನ್ನುವಂತ ರಿಪೋರ್ಟ್ ಕಳಿಸಿದ್ದಕ್ಕಾಗಿ ನಾ ಮಾನ್ಯ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ ಭಾಗದ ಸಂಸದರು, ಸಚಿವರುಗಳು, ಶಾಸಕರು ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಇದರಂತೆ ಮುಂಬರುವ ಬಜೆಟ್ ನೊಳಗೆ ಸ್ಯಾಂಕ್ಷನ್ ಆಗುವವರೆಗೂ ಯಾರು ತಮ್ಮ ಹೋರಾಟ ಕೈ ಬಿಡಬಾರ್ದು, ತಮ್ಮ ಪ್ರಯತ್ನ ಕೈ ಬಿಡಬಾರ್ದು, ಈ ಆಗೈತಿ ಬಿಡು ಅಂತ ಹೇಳಿ ನಿಷ್ಕಾಳಜಿ ವಹಿಸಬಾರ್ದು. ಮುಂಬರುವ ದಿನಗಳಲ್ಲಿ ದೊಡ್ಡ ಪ್ರಮಾಣದೊಳಗೆ ನಾವು ಹೋರಾಟ ಮಾಡ್ತೀವಿ ಅನ್ನುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ, ನಮಸ್ಕಾರ. ನಮಸ್ಕಾರ. ನಾ ಕುತುಬುದ್ದೀನ್ ಕಾಜಿ, ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ. ಇಂದು ಲೋಕಾಪುರದಿಂದ ಧಾರವಾಡ ರೈಲು ಮಾರ್ಗಕ್ಕೆ ಕಳೆದ ವರ್ಷ ರಾಮದುರ್ಗ ರೈಲ್ವೆ ಹೋರಾಟ ಸಮಿತಿಯ ನೇತೃತ್ವದಲ್ಲಿ, ಅದರಂತೆ ಸೌದತ್ತಿ ನಗರ ರೈಲ್ವೆ ಕ್ರಿಯಾ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಎರಡು ಗಟ್ಟಿಯಾದಂಥ ಹೋರಾಟಗಳನ್ನು ನಡೆದಿತ್ತು. ಆ ಹೋರಾಟದ ಒಂದು ಪ್ರತಿಫಲವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳ ಗಮನ ಸೆಳೆಯಲಾಗಿತ್ತು. ಅದರಂತೆ 2019ರ ಇಸ್ವಿಯಲ್ಲಿ ಲೋಕಾಪುರದಿಂದ ಧಾರವಾಡ 132 ಕಿಲೋಮೀಟರ್ಗೆ 1620 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆ ಲಾಭದಾಯಕ ಅಲ್ಲ ಅನ್ನುವಂಥ ಒಂದು ನೆಪವಡ್ಡಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಸ್ಥಗಿತಗೊಳಿಸಿತ್ತು. ಆದರೆ ಕಳೆದ ವರ್ಷ ಆದಂತ ಒಂದು ಏನು ಉಗ್ರವಾದಂತ ಹೋರಾಟ, ಸರ್ಕಾರಗಳಿಗೆ ಬಿಸಿ ಮತ್ತು ಎಚ್ಚರಿಕೆಗೊಳಿಸುವ ಹೋರಾಟದ ಒಂದು ಪ್ರತಿಫಲವಾಗಿ ಮತ್ತು ನಮ್ಮ ಭಾಗದ ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಕೂಡ ಬಹಳ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಂದ್ರ ರೈಲ್ವೆ ಮಂತ್ರಿ ಮತ್ತು ಕೇಂದ್ರ ರೈಲ್ವೆ ಇಲಾಖೆಯ ಮೇಲೆ ಪ್ರಭಾವವನ್ನು ಬೀರಿ ಈ ಯೋಜನೆ ಅನುಷ್ಠಾನಗೊಳಿಸಲಿಕ್ಕೆ ಯಾವುದೇ ರೀತಿಯ ತೊಂದರೆಗಳ ಇಲ್ಲ ಅನ್ನುವಂತ ಒಂದು ಸಮೀಕ್ಷಾ ವರದಿಯನ್ನ ಕೇಂದ್ರಕ್ಕೆ ಈಗ ಇವತ್ತ ಲಭ್ಯವಾದಂತ ಮಾಹಿತಿಯ ಪ್ರಕಾರ ಇವತ್ತ ನಮಗೆ ಒಂದು ಲೆಟರ್ ಆದ ಸಿಕ್ಕೈತಿ. ಅಂದ್ರೆ ಆ ಲೆಟರ್ ಏನಪ್ಪಾ ಅಂದ್ರೆ, ಸರ್ಕಾರಕ್ಕೆ ಅಗತ್ಯ ಇರುವ 8.6 ಅಂದ್ರೆ ಅಷ್ಟು ಒಂದು 100ಕ್ಕೆ ಆ 8 ರೂಪಾಯಿ 60 ಪೈಸಾ ಲಾಭ ಆಗ್ಬೇಕು. ಆದ್ರೆ ಒಂದು ಲಾಭದಕ್ಕಿಂತ ಹೆಚ್ಚು ಅಂದ್ರೆ 8.7, 8.7 ಇದಕ್ಕೆ ಲಾಭ ಇದೆ, ಇದು ಅನುಷ್ಠಾನಗೊಳಿಸಲಿಕ್ಕೆ ಅಡ್ಡಿ ಇಲ್ಲ ಅನ್ನುವಂತ ಒಂದು ವರದಿಯನ್ನ ಕೇಂದ್ರ ರೈಲ್ವೆ ಇಲಾಖೆ, ಹುಬ್ಬಳ್ಳಿ ನೈಋತ್ಯ ರೈಲ್ವೆ ಇಲಾಖೆ, ಸೌತ್ ವೆಸ್ಟರ್ನ್ ರೈಲ್ವೆ ಕಡೆಯಿಂದ ಕೇಂದ್ರ ರೈಲ್ವೆ ಇಲಾಖೆಗೆ ಅಂದ್ರೆ ದಿಲ್ಲಿ ರೈಲ್ವೆ ಬೋರ್ಡಿಗೆ ಈಗಾಗಲೇ ಈ ಯೋಜನೆ ಅನುಷ್ಠಾನಗೊಳಿಸಾಕ ಯಾವುದೇ ತೊಂದರೆ ಇಲ್ಲ ಅನ್ನುವಂತ ಒಂದು ವರದಿಯನ್ನ ಹುಬ್ಬಳ್ಳಿಯಿಂದ ದೆಹಲಿ ನಗರಕ್ಕೆ ಹೋಗಿದೆ. ನಾವು ಇನ್ನೂ ಬಹಳ ಖುಷಿ ಪಡುವ ಅವಶ್ಯಕತೆ ಇಲ್ಲ. ಮಾನ್ಯ ಜಗದೀಶ್ ಶೆಟ್ಟರ್ ಅವರು, ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮತ್ತು ನಮ್ಮ ಭಾಗದ ಎಲ್ಲ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಎಲ್ಲರೂ ಒಂದು ಇಚ್ಛಾಶಕ್ತಿ ತೋರಿದ ಪ್ರತಿಫಲವಾಗಿ ಇವತ್ತು ಒಂದು ಒಳ್ಳೆಯ ಸಮೀಕ್ಷಾ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ನಾನು ಪಕ್ಷ ಭೇದ ಮರೆತು ಶಾಸಕರುಗಳು, ಇವತ್ತು ಕಾಂಗ್ರೆಸ್ ಶಾಸಕರಿರ್ಬೋದು, ಇವತ್ತು JDS ಶಾಸಕರು ಇರ್ಬೋದು, BJP ಶಾಸಕರು ಇರ್ಬೋದು, ಎಲ್ಲರೂ ಸೇರಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರ ಕೈ ಬಲಪಡಿಸಬೇಕು, ಅವ್ರಿಗೆ ಸಾಥ್ ಕೊಡಬೇಕು. ಈ ಎಲ್ಲಮ್ಮನ ಭಕ್ತರಿಗೆ ಏನೋ ಒಂದು ರೈಲ್ವೆ ಸೌಲಭ್ಯ ಬೇಕಂತ ಹೇಳಿ ಕಳೆದ 2-3 ದಶಕಗಳಿಂದ ನಿರಂತರ ಆ ಭಾಗದ ಜನ ಹೋರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲಮ್ಮನ ಭಕ್ತರು ರೈಲ್ವೆದಾಗ ಅಡ್ಡಾಡ್ಬೇಕು, ರೈಲ್ವೆದಾಗ ಬರ್ಬೇಕಂತ ಹೇಳಿ ಏನು ಒಂದು ನಿರೀಕ್ಷೆಯನ್ನ ಇಟ್ಟಾರ. ಆ ನಿರೀಕ್ಷೆ ಒಂದು ಸಫಲ ಆಗ್ಬೇಕಂದ್ರ, ಅದನ್ನ ಖರೆ ಆಗ್ಬೇಕಂದ್ರ ನಾವು ಪಕ್ಷ ಭೇದ ಮರೆತು ಮಾನ್ಯ ಜಗದೀಶ್ ಶೆಟ್ಟರು, ಮಾನ್ಯ ರೈಲ್ವೆ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರ ಹೆಗಲಿಗೆ ಹೆಗಲ ಕೊಟ್ಟು ಕೇಂದ್ರದ ಮೇಲೆ ಒತ್ತಡ ತಂದು ಮುಂಬರುವ ಬಜೆಟ್ನೊಳಗ ಈ ಯೋಜನೆ ಅನುಷ್ಠಾನಗೊಳಿಸಾಕ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನುವಂತ ಒಂದು ರಿಪೋರ್ಟವನ್ನ ಈಗಾಗಲೇ ಹುಬ್ಬಳ್ಳಿ ನೈಋತ್ಯ ರೈಲ್ವೆಲಿಂದ ದಿಲ್ಲಿ ಬೋರ್ಡಿಗೆ ಹೋಗಿದೆ. ನಾನು ಈ ಮಾತು ಕಳೆದ ಎಲ್ಲಾ ಹೋರಾಟಗಳಲ್ಲಿ ಹೇಳಿನಿ. ಯೋಜನೆ ಅನುಷ್ಠಾನಗೊಳಿಸಾಕ ಇವತ್ತ ಕಮರ್ಷಿಯಲ್ ಸರ್ವೆ ಇರ್ಬೋದು, ಇವತ್ತು ಟ್ರಾಫಿಕ್ ಸರ್ವೆ ಇರ್ಬೋದು, ಇವತ್ತು ಇಂಜಿನಿಯರಿಂಗ್ ಸರ್ವೆ ಇರ್ಬೋದು, ಯಾವುದೇ ಸರ್ವೆಗಳಲ್ಲಿ ಈ ಯೋಜನೆಗೆ ಹಿನ್ನಡೆ ಇಲ್ಲ, ಮುನ್ನಡೆನೇ ಅದ. ಅದು ಸರಿಯಾಗಿ ಸಮೀಕ್ಷೆ ಆಗ್ಬೇಕಾಗಿತ್ತು, ಅದನ್ನು ಮಾಡಿದ್ದಿಲ್ಲ. ಈಗ ಹೋರಾಟದ ಒಂದು ಬಿಸಿಯನ್ನ ತಟ್ಟು ಈ ಒಂದು ಯೋಜನೆ ಫಿಟ್ ಐತಿ, ಅಂದ್ರೆ ಈ ಯೋಜನೆ ಅನುಷ್ಠಾನಗೊಳಿಸಾಕ ಸಾಧ್ಯತೆ ಐತಿ ಅನ್ನುವಂತ ರಿಪೋರ್ಟ್ ಕಳಿಸಿದ್ದಕ್ಕಾಗಿ ನಾ ಮಾನ್ಯ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ ಭಾಗದ ಸಂಸದರು, ಸಚಿವರುಗಳು, ಶಾಸಕರುಗಳು ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಇದರಂತೆ ಮುಂಬರುವ ಬಜೆಟ್ ನೊಳಗೆ ಸ್ಯಾಂಕ್ಷನ್ ಆಗುವವರೆಗೂ ಯಾರು ತಮ್ಮ ಹೋರಾಟ ಕೈ ಬಿಡಬಾರ್ದು, ತಮ್ಮ ಪ್ರಯತ್ನ ಕೈ ಬಿಡಬಾರ್ದು, ಈ ಆಗೈತಿ ಬಿಡು ಅಂತ ಹೇಳಿ ನಿಷ್ಕಾಳಜಿ ವಹಿಸಬಾರ್ದು. ಮುಂಬರುವ ದಿನಗಳಲ್ಲಿ ದೊಡ್ಡ ಪ್ರಮಾಣದೊಳಗೆ ನಾವು ಹೋರಾಟ ಮಾಡ್ತೀವಿ ಅನ್ನುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ, ನಮಸ್ಕಾರ.